State body.
ಇಂದು ನಮ್ಮ ಜೊತೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ.
Your sound.
ಅವರೇ ಶಿವಾನಂದ್ ಬಳ್ಳೂರ್, ಮಿರಾಕಲ್ ಫುಡ್ನ ಸಂಸ್ಥಾಪಕರು.
Welcome.
ಇಂದು ಜನರಿಂದ ಕೆಲವೊಂದು ಪ್ರಶ್ನೆಗಳು ಬಂದಿವೆ.
Sir, ನಮ್ಮ ಕಾರ್ಯಕ್ರಮ.
ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಜನರಿಂದ ಕೆಲವೊಂದು ಪ್ರಶ್ನೆಗಳು ಬಂದಿವೆ, ಕೇಳೋಣ ಬನ್ನಿ.
ಸೌಂಡ್.
ಮೊದಲನೇದಾಗಿ, ಮಾನವನ ನಿಜವಾದ ಆಹಾರ ಯಾವುದು? ನಿಮ್ಮ ಪ್ರಕಾರ ಹೇಳಿ ಸರ್.
ಮಾನವನ ನಿಜವಾದ ಆಹಾರ ಇಂದು ಎಲ್ಲರೂ ಏನು ಬೇಯಿಸಿ ಸೇವಿಸ್ತಾ ಇದ್ದಾರೆ, ಅದು ತಪ್ಪು. ಅದು ಮೂಲ ಆಹಾರವೇ ಅಲ್ಲ. ಯಾಕಂದ್ರೆ ನಾವು ಲಕ್ಷಾಂತರ ವರ್ಷಗಳಿಂದ ಮಾನವ ಜನ್ಮ ಸೃಷ್ಟಿಯಲ್ಲಿದೆ. ಕೇವಲ ಸಾವಿರಾರು ವರ್ಷಗಳಿಂದ ಜನರು ಇಂದು ರೋಗಿಗಳಾಗಿದ್ದಾರೆ. ತಮ್ಮ ಆಹಾರವನ್ನು ಸಾವಿರಾರು ವರ್ಷಗಳಿಂದ ಮಾತ್ರ ಬದಲಾವಣೆ ಮಾಡಿಕೊಂಡು ಬೇಯಿಸಿ ಸೇವಿಸ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳೋದು, ಮಾನವನ ಮೂಲ ನಿಜವಾದ ಆಹಾರ ಪ್ರಕೃತಿ ದತ್ತವಾಗಿ ಬಂದಂತಹ ಹಣ್ಣು, ಹೂವು, ಎಲೆಗಳು ಹಾಗೂ ತರಕಾರಿಗಳು ಮಾತ್ರ. ಯಾವುದೇ ರೀತಿಯಾದಂತಹ ಬೇಯಿಸಿದ ಆಹಾರ ಅಲ್ಲ.
ಹಾ ಸರ್, thank you. Nutrition ವಿಜ್ಞಾನದ ಪ್ರಕಾರ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಬೇಕೇ ಬೇಕಾ ಸರ್?
ನ್ಯೂಟ್ರಿಷನ್ ವಿಜ್ಞಾನದ ಪ್ರಕಾರ ಏನು ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್, ಫ್ಯಾಟ್ ಬೇಕಂತ ಹೇಳ್ತಾರೆ, ಅದು ಅಕ್ಷರಶಃ ಒಂದು ತಪ್ಪು ಭ್ರಮೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಪ್ರಕೃತಿಯಲ್ಲಿ ಯಾವುದೇ ಪ್ರಾಣಿಯು ಒಂದು ಆನೆ, ಒಂಟೆ, ಜಿಂಕೆ ಯಾವುದು ಒಂದು ಅಳತೆ ಮಾಡಿ ಪ್ರೋಟೀನ್, ಫ್ಯಾಟ್, ಕಾರ್ಬೋಹೈಡ್ರೇಟ್ ಬೇಕಂತ ಹೇಳಿ ಸೇವಿಸೋದಿಲ್ಲ. ಆದ್ರೂ ಅವು ಆರೋಗ್ಯವಾಗಿದ್ದಾವೆ. ಮಾನವನಿಗೆ ನಿಜವಾಗಿ 9 ತರಹದ ಏನಾಯ್ತಂದ್ರೆ ಎಸೆನ್ಷಿಯಲ್ ಅಮಿನೋ ಆಸಿಡ್ಸ್ ಬೇಕು. ಅದು ತರಕಾರಿಗಳು, ಹಣ್ಣುಗಳು, ಎಲೆಗಳಲ್ಲಿದೆ. ಅದೊಂದು ಸಿಕ್ಕಿಬಿಟ್ರೆ ನಮಗೆ ಏನಾಗುತ್ತೆ ಅಂತಂದ್ರೆ, ಮಾನವನಿಗೆ ಉದಾಹರಣೆಗೆ ಒಂದು ಹಾಲಿನಿಂದ ಇವತ್ತು ಮಜ್ಜಿಗೆ, ತುಪ್ಪ, ಬೆಣ್ಣೆ, ಮೊಸರು ಯಾವ ರೀತಿಯಾಗಿ ಮಾಡ್ಕೋಬಹುದು ಕೇವಲ ಹಾಲಿನಿಂದ. ಅದೇ ರೀತಿ 9 ರೀತಿಯ ಅಮಿನೋ ಆಸಿಡ್ಗಳು ನಮ್ಮ ದೇಹಕ್ಕೆ ದೊರಕಿದಾಗ ನಮ್ಮ ದೇಹ, ಲಿವರ್ ಏನಿದೆ ಅದು ಕಾರ್ಬೋಹೈಡ್ರೇಟು ಮಾಡ್ಕೋತೆ, ಪ್ರೋಟೀನು ಮಾಡ್ಕೋತೆ, ಫ್ಯಾಟ್ನು ಮಾಡ್ಕೋತೆ, ಪ್ರತಿಯೊಂದು ಪೋಷಕಾಂಶಗಳನ್ನು ಮಾಡ್ಕೋತೆ. ಹೀಗಾಗಿ ಅದು ಭ್ರಮೆ ಅಂತ ಹೇಳಕ್ ಇಷ್ಟಪಡ್ತೇನೆ.
Oh, thank you, thank you sir. ನಿಮ್ಮ ಪ್ರಕಾರ ಬೇಯಿಸಿದ ಆಹಾರ ತ್ಯಾಗ ಮಾಡೋದು ಈ ಸಾಧ್ಯನಾ ಮನುಷ್ಯರಿಗೆ?
ಸೌಂಡ್. ಮನುಷ್ಯರಿಗೆ ಸಾಧ್ಯ ಮಾಡಬಹುದು. ಸಾಧನೆ ಮಾಡಿ ಆರೋಗ್ಯವಾಗಿರ್ಬೇಕಂದ್ರೆ ಮಾಡಬಹುದು. ಸಾಧ್ಯ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಮನುಷ್ಯ ಸಂಕಲ್ಪ ಮಾಡಿ ಮುಂದುವರೆದರೆ ಪ್ರತಿಯೊಂದು ತ್ಯಾಗ ಮಾಡಬಹುದು. ಬೇಯಿಸಿದ ಆಹಾರ ತ್ಯಾಗ ಮಾಡುವುದು ಏನು ದೊಡ್ಡ ವಿಷಯ ಅಲ್ಲ. ಪ್ರತಿಯೊಬ್ಬರು ಸಂಕಲ್ಪದಿಂದ, ಇಚ್ಛಾಶಕ್ತಿಯಿಂದ ಆರಾಮಾಗಿ ಮಾಡಬಹುದು. ಸೌಂಡ್.
ಮಾಡ್ಬೋದಾ ಸರ್?
ಹಾ.
ದಿನದಲ್ಲಿ ಎಷ್ಟು ನೀರ್ ಬೇಕು ಸರ್? ಈಗ ಕೆಲವೊಬ್ರು 5 ಲೀಟರ್ ಅಂತಾರೆ, ಕೆಲವೊಬ್ರು 3, ಕೆಲವೊಬ್ರು 2. ನಿಮ್ ಪ್ರಕಾರ ನಿಜವಾಗಿ ಎಷ್ಟು ನೀರ್ ಬೇಕು ಒಬ್ಬ ಮನುಷ್ಯನಿಗೆ?
ಹೇಳ್ಬೇಕಂದ್ರೆ ನೋಡಿ, ಯಾಕಂದ್ರೆ ನೀರಿಂದು ಭ್ರಮೆ ಇದೆ. 5 ಲೀಟರ್ ಕುಡಿಬೇಕು, ನೀರ್ ನೀರ್ ಅಂತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಪ್ರಕೃತಿಲಿ ಯಾವ ಪ್ರಾಣಿಯು ನೀರು ಹುಡುಕುವಂತ ಅಡ್ಡಾಡೋದಿಲ್ಲ. ಯಾಕಂದ್ರೆ ಮನುಷ್ಯರು ಬ್ಯಾಗ್ ನಲ್ಲಿ ನಾವು ವಾಟರ್ ಬಾಟಲ್ ಇಟ್ಕೊಂಡಿರ್ತೀವಿ. ಮನೆಯಲ್ಲಿ ನೀರನ್ನು ಸಂಗ್ರಹ ಮಾಡಿಟ್ಕೊಂಡ್ರೆ ಇವತ್ತು ಮೂತ್ರಪಿಂಡ ಸಮಸ್ಯೆ ಆಗ್ತಾ ಇದೆ, ಡಿಹೈಡ್ರೇಷನ್ ಆಗ್ತಾ ಇದೆ, ಪ್ರಾಣಿಗಳಿಗಿಲ್ಲ. ಅದರರ್ಥ ನಾವು ನೀರಿರುವಂತ ಆಹಾರ ಸೇವನೆ ಮಾಡ್ಬೇಕು. ಹಣ್ಣಿನ ಕಲ್ಲಂಗಡಿ ಅಂತೋರಿ, ಕರ್ಬೂಜ ಅಂತೋರಿ, ಒಂದು ಟಮಾಟೊ ತೋರಿ, ಪ್ರಕೃತಿಯಲ್ಲಿ ಪ್ರತಿಯೊಂದು ದೇವರು ಅದರ ನೀರು ಇಟ್ಟು ಕಸಿದಾನೆ, ಅಂತವನ್ನು ಸೇವಿಸ್ಬೇಕು. ಆಮೇಲೆ ನೀರು 1 ಲೀಟರ್ 2 ಲೀಟರ್ ಎಷ್ಟೇ ಸಾಕು, ಸಫಿಶಿಯಂಟ್ ಆಗತ್ತೆ. ನೀರು ಸೇವನೆ ಜಾಸ್ತಿಕ್ಕಿಂತ ನೀರು ಆಹಾರಗಳನ್ನು ಸೇವಿಸಬೇಕು.
ಪ್ರಕೃತಿಯಲ್ಲಿ ನಾವು ನೋಡಿದ್ರೆ ಯಾವ ಪ್ರಾಣಿಯೂ ನೀರಿನ ಬಾಟ್ಲಿ ಇಟ್ಕೊಂಡು ಅಡ್ಡಾಡೋದಿಲ್ಲ. ಯಾಕಂದ್ರೆ ಪ್ರಕೃತಿದತ್ತವಾದ ಹಣ್ಣು, ಎಲೆ, ತರಕಾರಿಗಳಲ್ಲಿ ನೀರನ್ನು ದೇವರು ರಸಯುಕ್ತ ಮಾಡಿಯೇ ಕಳಿಸಿದ್ದಾನೆ. ಅದಕ್ಕೆ ನಾವು ರಸಯುಕ್ತ ಆಹಾರಗಳನ್ನು ಸೇವನೆ ಮಾಡಬೇಕು ಹೊರತಾಗಿ ನೀರಿನಿಂದ ಅಷ್ಟೊಂದು ಬೆನ್ನತ್ತಿದ್ರೆ ಆ ನೀರನ್ನು ಫಿಲ್ಟರ್ ಮಾಡ್ಲಿಕ್ಕೆ ಒಂದು ಮೂತ್ರಪಿಂಡಕ್ಕೆ ಒತ್ತಡ ಬೀಳ್ತಾ ಇದೆ. ಅದು ತಪ್ಪು ಕಲ್ಪನೆ ಅಂತ ಹೇಳಕ್ ಇಷ್ಟಪಡ್ತೇನೆ.
Thank you, thank you sir. Sodium ಉಪ್ಪು ಮನುಷ್ಯನಿಗೆ ಎಷ್ಟು ಮುಖ್ಯ ಸರ್? ಈಗ ಕೆಲವೊಬ್ರು ಅಂತಾರೆ ಸೋಡಿಯಂ ಇಲ್ಲದೆ ಬದುಕಕ್ಕಾಗಲ್ಲ, ಸೋಡಿಯಂ ಭಾಳ ಇಂಪಾರ್ಟೆಂಟ್. ಆದ್ರೆ ನಿಮ್ ಪ್ರಕಾರ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇದು ಭ್ರಮೆ. ಯಾಕಂತಂದ್ರೆ ಪ್ರಕೃತಿಯಲ್ಲಿ ಯಾವುದೇ ಪ್ರಾಣಿಯು ಸೋಡಿಯಂ ಉಪ್ಪು ತಿಂತ ಅಡ್ಡಾಡೋದಿಲ್ಲ. ಪ್ರತಿಯೊಂದರೂ ಸೋಡಿಯಂ ಇದೆ. ಇವತ್ತು ಪಾಲಕಲ್ಲಿ ತಗೋರಿ, ಬೀಟ್ರೂಟ್.